ನನ್ನ ಪ್ರೀತಿಯ ವೀಕ್ಷಕರೇ, ತಮಗೆ ನನ್ನ ಹೃದಯಪೂರ್ವಕ ನಮನಗಳು. ಇವತ್ತು ಬೆಳಗ್ಗೆ ಒಂದು ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ. ಈಗ ಪುನಃ ಮತ್ತೊಂದು ವಿಡಿಯೋವನ್ನ ಅಪ್ಲೋಡ್ ಮಾಡಬೇಕಾದಂತಹ ಒತ್ತಡ ನನಗೆ ಬಂತು. ಕೆಲವರು ನನಗೆ ಫೋನ್ ಮಾಡ್ತಾ ಇದ್ದಾರೆ, ಯಾಕೆ ಸರ್ ನೀವು ಧನು ಬಗ್ಗೆ ಏನು ಹೇಳ್ತಾನೆ ಇಲ್ಲ, ಧನು ಕಾವ್ಯನ ದಾರಿ ತಪ್ಪಿಸ್ತಾ ಇದ್ದಾನೆ, ಗಿಲ್ಲಿ ಬಗ್ಗೆ ಏನೂ ಮಾತಾಡಲ್ಲ, ಗಿಲ್ಲಿ ಜೊತೆ ಚೆನ್ನಾಗೇ ಇರ್ತಾನೆ, ಆದ್ರೆ ಕಾವ್ಯನ ಮುಂದೆ ಗಿಲ್ಲಿ ಬಗ್ಗೆ ಫಿಟ್ಟಿಂಗ್ ಇಡ್ತಾನೆ, ತಾನು ಕಾವ್ಯನ ಅಪ್ಕೊಂಡ್ರು ಏನು ಪ್ರಶ್ನೆ ಇಲ್ಲ, ಅವಳನ್ನು ಎತ್ಕೊಂಡು ತಿರುಗಾಡಿದ್ರು ಓಡಾಡಿದ್ರು ಏನು ಸಮಸ್ಯೆ ಇಲ್ಲ, ಆದ್ರೆ ಗಿಲ್ಲಿ ಕೈಯನ್ನ ಕಾವ್ಯ ಹಿಡಿದ್ರೆ ಇವನಿಗೆ ಯಾಕ್ರಿ ಬೇಜಾರು ಅಂತ ಜನ ಕೇಳ್ತಾ ಇದ್ದಾರೆ. ಗಿಲ್ಲಿಯ ಮತ್ತು ಕಾವ್ಯಾಳ ಸ್ನೇಹದ ಮಧ್ಯೆ ಹುಳಿ ಹಿಂಡುವಂತ ಕೆಲಸವನ್ನ ಮಾಡುವಂತ ಅವಶ್ಯಕತೆ ಏನಿತ್ತು ಧನುಗೆ ಅಂತ, ಯಾಕೆ ನೀವು ಧನುನ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಕೇಳಿದಾಗ ನಾನು ಅನಿವಾರ್ಯವಾಗಿ ಈಗ ಧನು ಅವ್ರ ಬಗ್ಗೆನೆ ಒಂದು ನಾಲ್ಕು ಮಾತಾಡ್ಬೇಕಂತ ಕೂತಿದ್ದೀನಿ. ನನ್ನ ಮಾತಿನಲ್ಲಿ ಏನಾದ್ರೂ ತಪ್ಪು ಕಂಡು ಬಂದ್ರೆ ದಯವಿಟ್ಟು ಕ್ಷಮಿಸ್ರಿ ಮತ್ತು ಅದನ್ನ ಕಾಮೆಂಟ್ ಬಾಕ್ಸ್ನಾಗ ಹಾಕ್ರಿ, ಆ ತಪ್ಪನ್ನ ನಾನು ಒಪ್ಪಿಕೊಂತೀನಿ. ನಾನು ಕಂಡ ಹಾಗೆ ಧನು ಅವರು ಆರಂಭದಿಂದಲೂ ಅಷ್ಟೇನು ಚೆನ್ನಾಗಿ ಆಟ ಆಡಿಲ್ಲ. ಅವನಿಗೆ ಬಾಯಿ ತೆರೆದ್ರೆ ಒಳ್ಳೆಯ ಮಾತುಗಳನ್ನು ಕೂಡ ಆಡ್ಲಿಕ್ಕೆ ಬರಲ್ಲ. ಅದು ಹೇಗ ಅವನು ಹೀರೋ ಆದ್ನೋ ನನಗ್ ಗೊತ್ತಿಲ್ಲ. ಅವರ ತಾಯಿ ಎಷ್ಟು ಒಳ್ಳೆಯವರು, ಆ ಬಂದಾಗ ಗಿಲ್ಲಿಯನ್ನ ಒಪ್ಕೊಂಡ್ರು, ಮೆಚ್ಕೊಂಡ್ರು, ಗಿಲ್ಲಿಯ ಹಾಸ್ಯ ನನಗಿಷ್ಟ ಅಂತ ಹೇಳಿದ್ರು, ಗಿಲ್ಲಿಗೆ ಊಟ ತಗೊಂಡು ಬಂದಿದ್ರು. ಒಂದು ವೇಳೆ ನನ್ನ ಮಗ ಇರ್ಲಿಲ್ಲ ಅಂದ್ರೆ, ಧನು ಇರ್ಲಿಲ್ಲ ಅಂದ್ರೆ ನಾನು ನನ್ನ ಎಲ್ಲಾ ಊಟಗಳನ್ನ ಗಿಲ್ಲಿಗೆ ಹಾಕ್ತಿದ್ದೆ ಅಂತ ಹೇಳಿದ್ರು. ಅವರು ಒಳ್ಳೆಯ ಮನಸ್ಸಿನಿಂದನೇ ಹೇಳಿದ್ರು ಅಂತ ನಾನು ಅಂದ್ಕೋತೀನಿ. ಇರ್ಲಿ, ಮಗನಿಗೆ ತೊಂದರೆ ಆಗ್ಬಾರ್ದು, ಗಿಲ್ಲಿ ಅಭಿಮಾನಿಗಳು ಆ ತನ್ನ ಮಗನಿಗೆ ಒಳ್ಳೆಯದನ್ನ ಮಾಡ್ಲಿ ಅನ್ನೋ ಉದ್ದೇಶ ಕೂಡ ಇರಬಹುದು ಅವ್ರ ಮಾತಿನೊಳಗ. ಅವರ ಅಲ್ಲಿ ಆ ಒಂದು ಜಾಣತನ ಕೂಡ ಇದ್ದಿರಬಹುದು. ಆದ್ರೂ ಕೂಡ ಅವರು ಒಳ್ಳೆಯವರಂತೆ ನಾನು ಹೇಳ್ತೇನೆ. ಗಿಲ್ಲಿಗೆ ಇಷ್ಟೊಂದು ಜನಪ್ರಿಯತೆ ಇದೆ ಅನ್ನೋದು ಸಾಮಾನ್ಯವಾಗಿ ಧನು ಅವರಿಗೆ ಗೊತ್ತಿದೆ. ಗಿಲ್ಲಿ ಯಾವ ಮಟ್ಟದಲ್ಲಿ ಇದಾನೆ ಅನ್ನೋದು ಕೂಡ ಗೊತ್ತಾಗಿದೆ. ಆದ್ರೆ ಅದರಿಂದ ಅವರಿಗೆ ಮತ್ಸರ ಆಗ್ತಾ ಇದೆ. ಅವ್ರದ್ದು ಅಸಿಡಿಕ್ ಬಾಡಿ, ಅವರಿಗೆ ಇನ್ನೊಬ್ರು ಚೆನ್ನಾಗಿ ಇದ್ರ ತಡ್ಕೊಳಿಕ್ಕಾಗಲ್ಲ, ಅಸಮಾಧಾನ. ಇಂಥವ್ರು ಜೀವನದೊಳಗ ಬೆಳೆಯುವುದು ಬಹಳ ಅಪರೂಪ, ಬೆಳೆಯಲ್ಲ.
ಕಾವ್ಯ ಅಂದು ಹೇಳಿದ್ನಲ್ಲ, ಇವತ್ತು ಬೆಳಗ್ಗೆನೆ ಹೇಳಿದ್ದೀನಿ ನಾನು ವಿಡಿಯೋದಲ್ಲಿ, ಅವಳ ಮೈಂಡ್ ವರ್ಕ್ ಮಾಡೋದನ್ನ ನಿಲ್ಲಿಸ್ಬಿಟ್ಟಿದೆ. ಇವಾಗ ಅವ್ರು ಯಾ ಅವಳು ಯಾರು ಏನ್ ಹೇಳ್ತಾರ ಅದನ್ನ ಕೇಳ್ತಾ ಇದ್ದಾಳೆ. ಕಿಚ್ಚ ಸುದೀಪ್ ಅವರು ಅವಳ ತಲೆಯಲ್ಲಿ ಒಂದು ರಾಂಗ್ ಮೆಸೇಜು ಬಿತ್ತು ಬಿಟ್ಟಿದ್ದಾರೆ. ಈ ಹಿಂದೆ ಕೂಡ ಒಂದ್ ಸಾರಿ ಬಿತ್ತಿದ್ರು, ಮತ್ತೆ ಪುನಃ ಶನಿವಾರ ಕೂಡ ಅದನ್ನು ಬಿತ್ತಿದ್ರು. ಇವಳಿಗೆ ಅಷ್ಟು ವಿಚಾರ ಮಾಡುವ ಶಕ್ತಿ ಇಲ್ಲ. ಆದ್ರೆ ತನ್ನನ್ನು ತಾನು ಬಹಳ ಬುದ್ಧಿವಂತಳು ಅಂತ ಅಂದುಕೊಂಡಿದ್ದಾಳೆ. ಗಿಲ್ಲಿಗೆ ಸಾಕಷ್ಟು ಸಾರಿ ಬುದ್ಧಿ ಹೇಳ್ತಾಳೆ, ಆದ್ರೆ ತಾನು ಎಷ್ಟು ಬುದ್ಧಿಗೇಡಿ ಇದ್ದೀನಿ ಅನ್ನುವಂತ ಪರಿಜ್ಞಾನ ಅವಳಿಗಿಲ್ಲ. ಆಮೇಲೆ ಗಿಲ್ಲಿ ಮುಂದೆ ಹೇಳ್ತಾಳೆ, ನಾನು ನನ್ನ ನಿನ್ನ ವಿಷಯವನ್ನ ಬೇರೆಯವ್ರ ಮುಂದೆ ಹೇಳಲ್ಲ ಅಂತ. ಆದ್ರೆ ಈಗ ಧನುನ್ ಮುಂದೆ ಹೇಳ್ತಾ ಇದ್ದಾಳೆ. ಯಾಕೆ ಹೇಳ್ಬೇಕಾಗಿತ್ತು? ಏನ್ ಅವಶ್ಯಕತೆ ಇದೆ? ಧನು ಇವಳಿಗೆ ಬುದ್ಧಿ ಹೇಳ್ತಾನೆ, ಧನುಗೆ ಇವಳಿಗೆ ಬುದ್ಧಿ ಹೇಳುವಷ್ಟು ಶಕ್ತಿ ಇದೆಯಾ? ಗಿಲ್ಲಿಗಿಂತಲೂ ಧನು ಇವಳಿಗೆ ಹೆಚ್ಚಿನವನು ಆಗ್ಬಿಟ್ನ? ಕಾಮನ್ ಸೆನ್ಸ್ ಕಮ್ಮಿ ಇರ್ತಕ್ಕಂಥ ಇವರಿಬ್ರು ಬಹಳ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಕಲರ್ಸ್ ಕನ್ನಡದವರ ಇವರನ್ನ ಯಾಕೆ ಇನ್ನೂ ಇಟ್ಕೊಂಡಾರೋ ನನಗೆ ಅರ್ಥ ಆಗ್ತಾ ಇಲ್ಲ. ನನ್ನ ತಿಳುವಳಿಕೆ ಪ್ರಕಾರ, ನನ್ನ ಅಭಿಪ್ರಾಯದ ಪ್ರಕಾರ ಧನು ಅವರು ಯಾವತ್ತೂ ಹೊರಗೆ ಹೋಗ್ಬೇಕಾಗಿತ್ತು. ಅವರಲ್ಲಿ ಏನಂತ ದೊಡ್ಡ ಕ್ವಾಲಿಟಿಗಳು ಕಾಣ್ತಾ ಇಲ್ಲ. ಬಿಗ್ ಬಾಸ್ಗೆ ಬೇಕಾದಂತಹ ವ್ಯಕ್ತಿತ್ವ ಅವರಲ್ಲಿ ಒಂದಷ್ಟು ನೋಡ್ಲಿಕ್ಕೆ ಸಿಗಲ್ಲ. ಗಿಲ್ಲಿ ಅವರನ್ನ ಮೊದಲಿನಿಂದಲೂ ಅವರು ಒಳಗ ಮನಸ್ಸಿನೊಳಗ ಮತ್ಸರ ಪಟ್ಕೋತನ ಬಂದಾರು. ಅವ್ರು ಎಷ್ಟು ಹಾಸ್ಯಗಳನ್ನು ಹೇಳಿದ್ರು ಒಂದ್ಸಾರಿ ಅವರು ಹೃದಯಪೂರ್ವಕವಾಗಿ ನಕ್ಕ ಉದಾಹರಣೆಯೇ ಇಲ್ಲ. ಅವರಿಗೆ ನಗುನೇ ಬರಲ್ಲ. ಅಂದ್ರೆ ಗಿಲ್ಲಿ ಬಗ್ಗೆ ಎಷ್ಟೊಂದು ಅವರು ಹೊಟ್ಟೆಯೊಳಗ ಬೆಂಕಿ ಹಾಕೊಂಡಾರ ಅಂತಂದ್ರ ಅವರ ಒಂದು ಮೇರು ಸಾಮರ್ಥ್ಯವನ್ನು ನೋಡಿ ಇವರಿಗೆ ಅಸಮಾಧಾನ, ಅಸಂತೋಷ, ಅಸಿಡಿಟಿ ಆಗಿದೆ. ಇಂಥ ಒಂದು ವ್ಯಕ್ತಿತ್ವೇ ವ್ಯಕ್ತಿತ್ವವೇ ಇಲ್ಲದಂಥ ವ್ಯಕ್ತಿಯನ್ನು ಯಾಕೆ ಇನ್ನೂ ಇಟ್ಟುಕೊಂಡಾರೋ ನನಗೆ ಆಶ್ಚರ್ಯ ಆಗ್ತಾ ಇದೆ. ಇವರು ಆಟಗಳನ್ನು ಚೆನ್ನಾಗಿ ಆಡ್ತಾ ಇದ್ರೆ ಹೋಗ್ಲಿ ಹೊರಗಡೆ ಕ್ರಿಕೆಟ್ ಆಡ್ಲಿ, ವಾಲಿಬಾಲ್ ಆಡ್ಲಿ, ಬೇರೆ ಬೇರೆ ಆಟಗಳಲ್ಲಿ ಹೋಗಿ ಪ್ರದರ್ಶನ ಮಾಡಿ ದೊಡ್ಡ ಆಟಗಾರ ಅಂತ ಹೆಸರು ತಗೊಳ್ಳಲ್ಲ, ಬಿರುದು ತಗೊಳ್ಳಿ. ಬಿಗ್ ಬಾಸ್ ನಲ್ಲಿ ಬಂದು ವ್ಯಕ್ತಿತ್ವವನ್ನು ತೋರ್ಸುದು ಬಿಟ್ಟು ಬರೀ ಆಟವನ್ನು ತೋರ್ಸುದಾ? ಬಿಗ್ ಬಾಸ್ನವರು ಇಂಥವ್ರನ್ನ ಆದಷ್ಟು ಬೇಗ ಹೊರಗೆ ಹಾಕ್ಬೇಕು. ಯಾಕಂತಂದ್ರೆ ಯಾವುದೇ ವ್ಯಕ್ತಿತ್ವ ಇರ್ಲಾರ್ದಂಥ ಏನೇ ಕಲೆ ಪ್ರದರ್ಶನ, ಏನ್ ಕಲಾ ಪ್ರದರ್ಶನ ಮಾಡಿದಾರೆ ಇವರು, ಏನ್ ತಮ್ಮ ಕಂಟೆಂಟ್ ಏನ್ ಕೊಟ್ಟಿದ್ದಾರೆ? ಇಷ್ಟೊಂದು ಪ್ರಮೋ ಬಂದಿದಾವ, ಒಂದು ಪ್ರಮೋದಾರಾಗ ಒಂದ್ ಒಂದು ಪ್ರಮೋದಲ್ಲಿ ಆದ್ರೂ ಕೂಡ ಇವ್ರದ್ದು ಏನಾದ್ರೂ ಇದೆಯಾ ಪಾತ್ರ? ಪ್ರತಿ ಶನಿವಾರ ರವಿವಾರ ಕಿಚ್ಚ ಸುದೀಪ್ ಅವರು ಬಂದು ಮಾತನಾಡ್ತಾರ, ಬರೀ ಗಿಲ್ಲಿನ ಮಾತಾಡ್ಸ್ತಾರ, ಆಮೇಲೆ ಕಾವ್ಯನ ಮಾತಾಡ್ಸ್ತಾರ, ಅಶ್ವಿನಿ ಮೇಡಮ್ ಅವ್ರನ್ನ ಮಾತಾಡ್ಸ್ತಾರ, ರಕ್ಷಿತಾ ಅವ್ರನ್ನ ಮಾತಾಡ್ಸ್ತಾರ, ಧ್ರುವಂತ್ ಅವ್ರನ್ನ ಮಾತ್ ಈ ಧನುಷ್ ಅವ್ರನ್ನ ಯಾವಾಗ್ರಿ ಮಾತಾಡ್ಸಿದ್ದಾರೆ?
ಆ ಧನುಷ್ ಅವರ ವ್ಯಕ್ತಿತ್ವ ಕಿಚ್ಚ ಸುದೀಪ್ ಅವ್ರಿಗೂ ಕೂಡ ಗೊತ್ತಿದೆ. ಅದಕ್ಕೋಸ್ಕರ ಆದಷ್ಟು ಬೇಗ ಇಂಥ ವ್ಯಕ್ತಿಗಳನ್ನ ಅಲ್ಲಿಂದ ಜಾಗ ಖಾಲಿ ಮಾಡ್ಬೇಕು, ಒಳ್ಳೆಯವರನ್ನ ಮಾತ್ರ ಇಟ್ಕೋಬೇಕು. ನಮ್ಮ ಗಿಲ್ಲಿ ನಟ ಅವರಿಗೆ ಜಯವನ್ನ ತಂದು ಕೊಡಬೇಕು, ಅವರಿಗೆ ನಿಜವಾಗ್ಲೂ ಜಯ ಸಿಗಬೇಕು, ಒಳ್ಳೆಯದಕ್ಕ ಬೆಲೆ ಸಿಗಬೇಕು ಅನ್ನುವಂತ ಒಂದು ವಿನಂತಿಯನ್ನ ನಾನು ಕಲರ್ಸ್ ಕನ್ನಡದವರಿಗೆ ಮಾಡ್ಕೋತ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ನೀವಾಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ನಾನು ಹೇಳಿದ್ದೇನಾದ್ರೂ ನಿಮಗೆ ಸರಿ ಕಾಣ್ಲಿಲ್ಲ ಅಂದ್ರೆ ಅದನ್ನು ಕೂಡ ನೀವು ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ನಾನು ಅದನ್ನು ಸ್ವಾಗತ ಮಾಡ್ತೀನಿ. ನಂದೇನಾದ್ರೂ ತಪ್ಪಿದ್ರೆ ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ತಿದ್ದುಕೋತೀನಿ ಅನ್ನುವಂತ ಮಾತನ್ನು ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್.